ರೈತರಿಂದ ನೇರವಾಗಿ ಜೋಳ ಖರೀದಿಯಲ್ಲಿ ಈಗ ಗೊಂದಲ ಉಂಟಾಗ್ತಾ ಇದೆ. ಹಾಸನ ಕೆಎಫ್ ಕೆಎಂಎಫ್ನ ಪಶು ಆಹಾರ ಕೇಂದ್ರಕ್ಕೆ ರೈತರು ಮುತ್ತಿಗೆ ಹಾಕಿದ್ದಾರೆ. ರೈತರಿಂದ ನೇರವಾಗಿ ಜೋಳ ಖರೀದಿ ಮಾಡಲಾಗ್ತಾ ಇತ್ತು. ಇದರಲ್ಲಿ ಈಗ ಗೊಂದಲ ಉಂಟಾಗಿರೋದಕ್ಕೆ ರೈತರು ಇವತ್ತು ಮುತ್ತಿಗೆ ಹಾಕಿದ್ದಾರೆ. ಕೆಎಂಎಫ್ನಿಂದ ಹತ್ತು ಸಾವಿರ ಮೆಟ್ರಿಕ್ ಟನ್ ಜೋಳ ಖರೀದಿ ಮಾಡೋದಕ್ಕೆ ಸೂಚನೆ ನೀಡಲಾಗಿತ್ತು. ಹತ್ತು ಸಾವಿರ ಮೆಟ್ರಿಕ್ ಟನ್ ಖರೀದಿಗೆ ಹಾಸನ ಕೆಎಂಎಫ್ಗೆ ಸೂಚನೆ ಕೊಡಲಾಗಿತ್ತು. ಆದರೆ ನಿನ್ನೆವರೆಗೂ ಒಂಬತ್ತು ಸಾವಿರ ಮೆಟ್ರಿಕ್ ಟನ್ ಖರೀದಿ ಮಾಡಿತ್ತು ಹಾಸನ ಕೆಎಂಎಫ್. ಆದರೆ ಇಲ್ಲೇನು ಮಾಡುತ್ತೆ, ಉಳಿದ ಒಂದು ಸಾವಿರ ಮೆಟ್ರಿಕ್ ಟನ್ ಏನಿತ್ತು ಆ ಜೋಳ ಖರೀದಿ ಮಾಡೋದಕ್ಕೆ ಕೆಎಂಎಫ್ ಮುಂದಾಗಿತ್ತು. ಆದರೆ ಲೋಡ್ಗಟ್ಟಲೆ ಜೋಳ ತುಂಬಿಕೊಂಡು ರೈತರು ಬಂದು ನಿಂತಿದ್ದಾರೆ. ರೈತರು ಲೋಡ್ಗಟ್ಟಲೆ ಜೋಳ ತುಂಬಿಕೊಂಡು ಬಂದಿದ್ರು. ಆದರೆ ನಾವು ನಿನ್ನೆನೇ ಖರೀದಿ ಮಾಡಿದ್ದೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇದಕ್ಕೆ ಆಕ್ರೋಶಗೊಂಡಂತಹ ರೈತರು ಅಧಿಕಾರಿಗಳ ಮಾತಿಗೆ ಕೆರಳಿ ಕೆಂಡವಾಗಿ ಕೆಎಂಎಫ್ ಕಚೇರಿಗೆ ಮುತ್ತಿಗೆ ಹಾಕಿದ್ದಾರೆ.
ಒಂದು ಕ್ವಿಂಟಲ್ ಜೋಳದ ಬೆಲೆಗೆ ಈಗಾಗಲೇ ಬೆಂಬಲ ಬೆಲೆ ಸಿಕ್ಕಿರುವಂಥದ್ದು ಎರಡು ಸಾವಿರದ ನಾನ್ನೂರು ರೂಪಾಯಿ. ಹಾಗಾಗಿ ಹಾಸನದ ಏನು ಪಶು ಆಹಾರ ಘಟಕ ಏನಿದೆ, ಪಶು ಆಹಾರ ಘಟಕದಲ್ಲಿ ಈಗಾಗಲೇ ಮೆಕ್ಕೆಜೋಳವನ್ನು ಖರೀದಿ ಮಾಡ್ತಾ ಇರುವಂಥದ್ದು. ಖರೀದಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಕೇವಲ ಹತ್ತು ಸಾವಿರ ಟನ್ನಷ್ಟು ಮೆಕ್ಕೆಜೋಳವನ್ನು ಖರೀದಿ ಮಾಡಲಿಕ್ಕೆ ಇಲ್ಲಿಂದ ಅವಕಾಶವಿದೆ. ಹಾಗಾಗಿ ಹತ್ತು ಸಾವಿರ ಮೆ ಮೆಟ್ರಿಕ್ ಟನ್ ಏನಿದೆ ಜೋಳವನ್ನು ಈಗಾಗಲೇ ಖರೀದಿ ಮಾಡಿರುವಂಥದ್ದು. ಆದರೆ ಇವತ್ತು ಒಂದು ಗೊಂದಲದ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ನಾವು ಸಾಕಷ್ಟು ಇಲ್ಲಿ ಅಧಿಕಾರಿಗಳ ಜೊತೆ ರೈತರು ಮಾತಿನ ಚಕಮಕಿ ಕೂಡ ನಡೆಸಿರುವಂಥದ್ದು. ನಾಳೆಯಿಂದ ರೈತರು ಬೆಳೆದಂತಹ ಮೆಕ್ಕೆಜೋಳ ಖರೀದಿ ಆಗಲ್ವಾ ಅನ್ನೋದು ಪ್ರಶ್ನೆಗಳು ಪ್ರಶ್ನೆ ಕೂಡ ಈಗಾಗಲೇ ಮೂಡ್ತಾ ಇರುವಂಥದ್ದು. ಯಾಕಂದರೆ ಈಗಾಗಲೇ ಸಾಕಷ್ಟು ಅವರು ತಂದಿದ್ದಂತಹ ಏನು ಜೋಳ ಏನಿತ್ತು, ಜೋಳ ಈಗ ಅವರು ಖರೀದಿ ಮಾಡಿ ಆಗಿದೆ. ನಾವು ಹೆಚ್ಚಿನ ಖರೀದಿ ಮಾಡಬೇಕು ಅಂತಂದರೆ ಅದು ಸರ್ಕಾರದವರು ಅವಕಾಶ ಕೊಡಬೇಕು ಅನ್ನುವ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ರೈತರುಗಳು ನಮ್ಮ ಜೊತೆ ಇದ್ದಾರೆ, ರೈತರನ್ನ ಮಾತನಾಡ್ಸೋಣ. ರೈತರು ಏನಂತ ಏನಂತ ಹೇಳ್ತಾರೆ ಕೇಳೋಣ. ಸರ್, ಈಗ ಅಧಿಕಾರಿಗಳು ಯಾವ ಯಾವ ಊರಣ್ಣ ನಿಮ್ಮದು?
ಸರ್ ನಮ್ಮ ಚೆನ್ನಾಗಿ ಹೇಳಿ ಸರ್.
ಚೆನ್ನಾಗಿ ಹೇಳಿ. ಈಗ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಹತ್ತು ಸಾವಿರ ಮೆಟ್ರಿಕ್ ಟನ್ ಮಾತ್ರ ನಮಗೆ ಖರೀದಿ ಮಾಡಲಿಕ್ಕೆ ಅವಕಾಶ ಇದ್ದಿದ್ದು, ಈಗ ನಮಗೆ ಮತ್ತೆ ಖರೀದಿ ಮಾಡಬೇಕು ಅಂತಂದರೆ ಸರ್ಕಾರ ಆದೇಶ ಕೊಡಬೇಕು, ನಂತರದಲ್ಲಿ ಖರೀದಿ ಮಾಡ್ತೀವಿ ಅಂತ.
ಹೌದು ಸರ್, ಹೌದು ಸರ್,
ಬಟ್ ಇವತ್ತು ಬಂದಿರೋಂಥವ್ರಿಗೆ ಟೋಕನ್ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿರುವಂಥದ್ದು.
ಹೌದು ಸರ್.
ನಾಳೆಯಿಂದ ಬರೋ ರೈತರು ಏನು ಮಾಡ್ತಾರೆ?
ಅದೇ ಸರ್, ನಾಳೆಯಿಂದ ಬರೋ ರೈತರಿಗೆ ಸರ್ ಮುಂದೆ ನೀವು ಅವರು ಕೃಷ್ಣ ಬೈರೇಗೌಡರು, ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಆದಷ್ಟು ರೈತರುಗಳಿಗೆ ಮುಂದಿನ ಅವಕಾಶ ಕೊಡಬೇಕಾಗಿ ಕೇಳ್ಕೊತಾ ಇದೀವಿ ಸರ್. ರೈತರು ಸರ್ ರೈತ ಕೇಳ್ಕೊತಾ ಇದೀವಿ ಸರ್.
ಬೆಂಬಲ ಬೆಲೆ ಎಷ್ಟು ಕೊಟ್ಟಿದ್ದಾರೆ
ಸರ್? ಬೆಂಬಲ ಬೆಲೆ ಸರ್, ಸಾ ಬೆಂಬಲ ಬೆಲೆ ಎರಡು ಸಾವಿರದ ಎಂಟುನೂರಾರು ಕೊಡ್ಬೇಕು ಸರ್. ಸರ್ ಸಾಕಷ್ಟು ಖರ್ಚು ಸರ್. ಸರ್ ಒಂದು ಜೋಳ ಮುರಿಯೋಕೆ ಒಂದು ಕೆಲಸಕ್ಕೆ ಬರೋ ಅಂತಾರೆ ಕೂಲಿಕಾರರು ಕಾರ್ಮಿಕರಿಗೆ ಅವ್ರಿಗೆ ಐನೂರು ರೂಪಾಯಿ ಸರ್. ಇನ್ನು ರೋಟ್ರಿ ಹೊಡಿಯೋಕ್ಕೆ ಸರ್, ಒಂದು ಜೋಳ ರೋಟ್ರಿ ಹೊಡಿಯೋಕ್ಕೆ ಉಳುಮೆ ಗೊಬ್ಬರ ವಶಿ ಖರ್ಚು ಬರೋಲ್ಲ ಸರ್.
ಇವ್ರು ಎಷ್ಟು ಅಂದರು ಏನೋ ಅಂತ ಗೊತ್ತಿಲ್ಲ. ಇಲ್ಲಿ ಒಳ ಬೇಕು ಬೇಕಾದವ್ರಿಗೆ ಕೊಟ್ಟು ಕೆಲ ರೈತರುಗಳಿಗೆ ಸರಿಯಾದ ಇಂಟಿಮೇಷನ್ ಇಲ್ಲ.
ಅದೇ
ನಿನ್ನೆ ಆರು ಗಂಟೆಗೆ ಬಂದು ಸಂಜೆ ಆರು ಗಂಟೆವರೆಗೂ ಇಲ್ಲೇ ಕೂತಿದ್ದಾರೆ.
ಸಂಜೆ ಒಟ್ಟು ಊಟಕ್ಕಿಲ್ಲ ಸರ್, ತಿಂಡಿ ಮಾಡಿಲ್ಲ, ಬೆಳಿಗ್ಗೆ ಅವರಿಂದ ಬಂದು
ಊಟ ಇಲ್ಲ, ತಿಂಡಿ ಇಲ್ಲ, ಲೈನಲ್ಲಿ ನಿಂತಿದ್ದಾರೆ. ಇವ್ರು ಅಟ್ಲೀಸ್ಟ್ ನಮ್ಗೆ ಹೇಳೋದೇನೆಂದರೆ ನೂರು ಜನ ತಗೋತೀವಿ ಅಂದರು ನೂರು ಜನ ಒಳಗಡೆ ಬಿಟ್ಕೊಂಡು ಕಾಂಪೌಂಡ್ ಹಾಕಿ ಕ್ಲೋಸ್ ಆಗಿದೆ ಹೋಗಿ ಅಂದರೆ ಹೋಗ್ತಾರೆ, ಬೇರೆ ಕೆಲಸನಾದ್ರು ಮಾಡ್ತಾರೆ. ರೈತರು ಪಾಪ ಮುನ್ನೂರು ರೂಪಾಯಿ ಕೂಲಿಗೆ ಕೆಲಸ ಮಾಡ್ತಾರೆ. ರೈತರುಗಳು ಇಲ್ಲಿ ಬಂದು ಬೆಳಗಿಂದ ಸಂಜೆವರೆಗೂ ಇಲ್ಲೇ ಕೆಲಸ ಮಾಡಿದ್ದಾರೆ, ಇಲ್ಲೇ ನಿಂತಿದ್ದಾರೆ. ಅವ್ರಿಗೆ ಏನು ಪ್ರಯೋಜನ ಬಂತು ಇವತ್ತು? ಇವತ್ತು ಆಧಾರ್ ಕಾರ್ಡಿಗೆ ಒಂದು ಆಧಾರ್ ಕಾರ್ಡಿಗೆ ಇಪ್ಪತ್ತು ಕ್ವಿಂಟಾಲ್ ಅಂತ ಹೇಳ್ತಾರೆ. ನಿನ್ನೆ ಕೊಟ್ಟರೆ ಆಧಾರ್ ಕಾರ್ಡಿಗೆ ಅಲ್ಲಿ ಯಾರೋ ಒಬ್ರದ್ದು ನೋಡಿದೆ, ಆಧಾರ್ ಕಾರ್ಡಲ್ಲಿ ಅವ್ರ ಪಾಣಿಗೆ ಒಂದು ಕ್ವಿಂಟಾಲ್ ಬಂದಿದೆ ಅಂತ ಒಬ್ರಿಗೆ ಬರೆದಿದ್ದಾರೆ, ಒಬ್ರಿಗೆ ನಾಲ್ಕು ಕ್ವಿಂಟಾಲ್ ಬರೆದಿದ್ದಾರೆ ಅಂತ ಹಾಕಿದ್ದಾರೆ, ಒಬ್ರಿಗೆ ಮೂರು ಕ್ವಿಂಟಾಲ್ ಬರೆದಿದೆ ಅಂತ ಹೇಳಿ ನಿನ್ನೆ ತಗೊಂಡು ಅವಕ್ಕೆ ಬರ್ಕೊಟ್ಟಿದ್ದಾರೆ. ನಾ ಬೇರೆ ದೇಶಗಳಲ್ಲೆಲ್ಲ ಯಾವ ಥರ ಮಾಡಿದ್ದಾರೆ, ಈ ರಷ್ಯಾದಲ್ಲೆಲ್ಲ ಏನು ಮಾಡಿದ್ದಾರೆ, ಇದು ಅವ್ರಿಗೆ ಬೀಜ ಫ್ರೀ ಕೊಡ್ತಾರೆ, ಮತ್ತು ಗೊಬ್ಬರ ಫ್ರೀ ಕೊಡ್ತಾರೆ, ಈ ಥರ ಎಲ್ಲ ಇದೆ. ಇಲ್ಲಿ ನಮ್ಮ ದೇಶದಲ್ಲಿ ಗೊಬ್ಬರನೂ ಫ್ರೀ ಕೊಡ್ತಾ ಇಲ್ಲ, ಬೀಜನೂ ಫ್ರೀ ಕೊಡ್ತಾ ಇಲ್ಲ, ಏನೂ ಇಲ್ಲ. ಯಾವುದೂ ಗೊಬ್ಬರದ ಮೇಲಾಗಲಿ ಬೀಜದ ಮೇಲಾಗಲಿ ಸಬ್ಸಿಡಿ ಏನೂ ಕೊಡ್ತಾ ಇಲ್ಲ. ಇಲ್ಲಿ ಇಲ್ಲೇನಾಗಿದೆ ಅಂದರೆ ಸರಿ ಓಕೆ.
ಮಾತಾಡಿ ಮಾತಾಡಿ ಅವ್ರು ಅಮರು ಅವ್ರು ಮಾತಾಡಿ.
ಇದಿಷ್ಟು ಇಲ್ಲಿನ ಸ್ಥಳೀಯ ರೈತರು ಹೇಳುವಂಥ ಮಾತು. ಒಂದು ಆಧಾರ್ ಕಾರ್ಡ್ಗೆ ಒಂದು ಕ್ವಿಂಟಾಲ್, ಇನ್ನೊಂದು ಆಧಾರ್ ಕಾರ್ಡ್ಗೆ ಐದು ಕ್ವಿಂಟಾಲ್, ಇನ್ನೊಂದು ಆಧಾರ್ ಕಾರ್ಡ್ಗೆ ಹತ್ತು ಕ್ವಿಂಟಾಲ್, ಈ ರೀತಿಯಾದಂತಹ ವ್ಯವಸ್ಥೆ ಆಗಿದೆ. ಇದು ಬದಲಾಗಬೇಕು. ಜೊತೆಗೆ ಈಗಾಗಲೇ ಬೆಂಬಲ ಬೆಲೆ ಏನಿದೆ, ಬೆಂಬಲ ಬೆಲೆಯನ್ನು ಹೆಚ್ಚು ಮಾಡಬೇಕು. ಇವತ್ತು ರೈತರು ಬಂದಿದ್ದಾರೆ, ಬಟ್ ಇವತ್ತು ಯಾವಾಗ ಗೊಂದಲಮಯದ ವಾತಾವರಣ ಆಯಿತು ಅಂತಹ ಸಂದರ್ಭದಲ್ಲಿ ನಮಗೆ ಟೋಕನ್ ಕೊಡಲಿಕ್ಕೆ ಮತ್ತೆ ಅವಕಾಶ ಕೊಟ್ಟಿದ್ದಾರೆ. ಬಟ್ ನಾಳೆ ತರುವಂತಹ ರೈತರು ನಾಳೆ ಜೋಳವನ್ನು ಇದೇ ಪಶು ಆಹಾರ ಘಟಕಕ್ಕೆ, ಅಂದರೆ ಕೆ ಎಮ್ ಎಫ್ನ ಅಂಡರ್ನಲ್ಲಿ ಬರ್ತಕ್ಕಂತಹ ಪಶು ಆಹಾರ ಘಟಕ ಏನಿದೆ ಅದಕ್ಕೆ ತರುವಂತಹ ರೈತರು ಏನು ಮಾಡ್ತಾರೆ ಹಾಗಾದರೆ ಅನ್ನುವ ಪ್ರಶ್ನೆಯನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್ ಹಾಸನ.